ಲಿಂಗಸೂರು ಹೋಗ್ಬೇಕಾಗಿತ್ತು ಸರ್.
ಏನಿದೆ ಟಿಕೆಟ್ ರೇಟು?
ಎಲ್ಲಿ ಬಸ್ ಎಲ್ಲ ಬ್ಲ್ಯಾಕ್ ಮಾಡಿದ್ದಾರೆ, ಎಲ್ಲ ಬಸ್ ಟಿಕೆಟೇ ಸಿಗ್ತಾ ಇಲ್ಲ ಹೋಗೋಕ್ಕೆ, ಯಾವುದು ಬಸ್ ಇಲ್ಲ. ಗೌರ್ಮೆಂಟನ್ನು ಅದನ್ನು ಫುಲ್ ಇದೆ. ನಾವೆಲ್ಲ ರೋಡಲ್ಲಿ ನಿಂತ್ಕೊಂಡಿದ್ದೀವಿ, ಯಾವುದು ಬಸ್ ಇಲ್ಲ, ಏನಿಲ್ಲ. ಹದಿನಾಲ್ಕು ನೂರು ಹದಿನೈದು ನೂರು ಕೇಳ್ತಾ ಇದ್ದಾರೆ ಪ್ರೈವೇಟಲ್ಲಿ. ಎಲ್ಲಿ ಹೋಗ್ಬೇಕು ನಾವು ಕೊಟ್ಟಬೇಕು? ಮೊದಲು ಒಂದು ಆರು ಏಳ್ನೂರು ರೂಪಾಯಿ ಇರ್ತಿತ್ತು ಸರ್ ಸೀಟಿಂಗ್. ಸೀಟೇ ಬರೀ ಅಲ್ಲಿ ಕೆ ಎಸ್ ಆರ್ ಟಿ ಸಿಯಲ್ಲಿ ಆರುನೂರು ಇತ್ತು ಅಂತಂದರೆ ಇಲ್ಲಿ ಹನ್ನೆರಡು ನೂರು ರೂಪಾಯಿ ಇದೆ ಸೀಟಿಂಗ್ ಕೂತ್ಕೊಂಡು ಹೋಗೋಕ್ಕೆ. ಇವುದೆಲ್ಲ ಮಲ್ಕೊಂಡು ಹೋಗ್ಬೇಕಂದ್ರೆ ಐಫೈ ಕೇಳಿದ್ರೆ ಎರಡೆರಡು ಸಾವಿರ ಸುಮ್ಮನೆ. ಯಾವುದು ಅದನ್ನು ಖಾಲಿ ಇಲ್ಲ, ಎರಡು ಸಾವಿರ ಕೊಟ್ಟರು ಎಲ್ಲ ಫುಲ್ ಆಗಿದೆ, ಬ್ಲ್ಯಾಕ್ ಆಗಿದೆ ಅಂತ ಹೇಳ್ತಾರೆ.
ಸರ್, ಡಿಮ್ಯಾಂಡ್ ಅವರೇ ಕ್ರಿಯೇಟ್ ಮಾಡಿ ಈ ರೀತಿ ಮಾಡಿದ್ದಾರೆ ಅಂತ.
ನನ್ಗೆ ಮತ್ತೆ ಹಂಗೆ ಅನಿಸುತ್ತೆ ಸರ್ ಮೇಲ್ನೋಟಕ್ಕೆ. ಇನ್ನು ಯುಗಾದಿ ಹಬ್ಬ ನಾಳೆ ಸ್ಟಾರ್ಟ್ ಆಗುತ್ತೆ, ಇವಾಗೆಲ್ಲ ಫುಲ್ ಬಸ್ ಯಾವ್ದು ನೋಡಿದ್ರು. ಸಾಮಾನ್ಯ ಜನರು ಯಾರು ಹೋಗಕ್ಕೆ ಆಗ್ತಾ ಇಲ್ಲ ಸರ್ ಇಲ್ಲಿ.
ಪ್ರತಿ ಬಾರಿ ಈ ಥರ ಸೀಸನ್ ಬಂದಾಗ, ಸಾಲು ಸಾಲು ರಜೆ ಬಂದಾಗ ಇದೇ ಗೋಳು.
ಇದೇ ಗೋಲ್ ಸರ್. ಇದನ್ನ ಯಾರು ಹ್ಯಾಂಡ್ ಓವರ್ ಮಾಡ್ತಾರಂತ ಗೊತ್ತಿಲ್ಲ. ಬಟ್ ಇದಕ್ಕೆ ತಾವಾಗ್ಲಿ ತಾವು ರೇಟ್ ಏರ್ಸ್ಕೊಂಬಿಡ್ತಾರೆ, ಫುಲ್ ಮಾಡಿಬಿಡ್ತಾರೆ.
ಆರ್ ಟಿ ಓದೋರು ಸರಿ ಮಾಡ್ತೀರಿ. ಹಾಂ,
ಆಮೇಲೆ ಖಾಲಿ ಇದ್ದಾಗ ತಿರ್ಗಾ ಮಾಮೂಲು ರೇಟಿಗೆ ಬರುತ್ತೆ. ಇದಕ್ಕೆ ಯಾ
ರಾಜಾರೋಷವಾಗಿ ಆ್ಯಪಲ್ಲೇ ತೋರಿಸ್ಬಿಟ್ಟು ಬುಕ್ಕಿಂಗ್ ಮಾಡಿಸ್ತಾರೆ.
ಹಾಂ ಎಲ್ಲ ಬ್ಲ್ಯಾಕಲ್ಲೇ ಬುಕ್ಕಿಂಗ್ ಎಲ್ಲ ಫುಲ್ ಇದೆ ಅಂತಲೇ ತೋರಿಸ್ತಾವ್ರೆ. ಈಗಾಗಲೇ ಹದಿನಾರು ನೂರು ಹನ್ನೆರಡು ನೂರು ಕೇ ಇಷ್ಟ ಬಂದ ರೇಟ್ ಅದು ಕೊಟ್ಟರೆ ಸಿಗ್ತಾ ಇಲ್ಲ ಯಾವುದು. ಖಾಲಿ ನಿಂತ್ಕೊಂಡಿದೆ ರೋಡಲ್ಲಿ, ಬಸ್ ಇಲ್ಲ ಅದಕ್ಕೆ.
ಕಷ್ಟ ಇದೆ. ನಮ್ಮ ಹೆಸರು ಸರ್?
ನಮ್ಮ ಹೆಸರು ಅನ್ಮೇಶ್ ಉಪ್ಪಾರ ಅಂತ ಸರ್, ಲಿಂಗಸೂರು.
ಬರೋ ಬರೋ ದುಡ್ಡೆಲ್ಲ ಟಿಕೆಟ್ಗೆ ಇಟ್ಟು ಹೋಗೋ ಥರ ಆಗ್ಬಿಟ್ಟಿದೆ. ಹೇಳಿ, ನಿಮ್ದು ಎಷ್ಟಾಯ್ತು ಟಿಕೆಟ್ ಎಷ್ಟಾಯ್ತು ಅಂತ?
ಇವಾಗ ಎಷ್ಟಾಯ್ತು ಅಂದರೆ ಫಸ್ಟ್ ಎಲ್ಲ ಸಾವಿರದ ಫಸ್ಟ್ ಎಲ್ಲ ಎಂಟುನೂರು ಒಂಬೈನೂರು ಇತ್ತು, ಇವಾಗ ಸಾವಿರದ ನಾನ್ನೂರು ರೂಪಾಯಿ ಆಗಿದೆ.
ಹಾಂ,
ಕೇಳಿದರೆ ಇಷ್ಟೊಂದು ರೇಟ್ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಈ ಸರ್ಕಾರ ನಂಗೆ ಬಿಡಿ, ಏನು ಮಾಡೋಕ್ಕಾಗಲ್ಲ.
ಇಷ್ಟು ದುಡ್ಡು ಕೊಟ್ಟು ಹೇಗೆ ಕಷ್ಟ ಅಲ್ವಾ?
ಕಷ್ಟ ಅಂತೀಯ, ಬೇಜನ್ ಕಷ್ಟ ಆಗತ್ತೆ.
ಹಾಂ, ಹೌದು ಹೌದು.
ಈಗ ಈ ಕಷ್ಟ ಯಾರಿಗೆ ಮುಂದೆ ಹೇಳೋಕ್ಕೆ ಆಗಲ್ಲ.
ಇರೋ ಬರೋ ದುಡ್ಡೆಲ್ಲ ನೀವು ಟ್ರಾವೆಲಿಂಗ್ಗೆ ಕೊಟ್ಬಿಟ್ರೆ ಅಲ್ಲಿ ಹೋಗಿ ಏನು ಮಾಡ್ತೀರಾ?
ಹಾಂ, ಇರುಬರೆಲ್ಲ ಎಲ್ಲ ಸಿದ್ದರಾಮಯ್ಯ ಕೊಟ್ಬಿಟ್ರೆ ಮತ್ತೇನಾಗತ್ತೆ?
ಹಾಂ, ಹೌದೌದು ಹೌದು.
ಮತ್ತೆಲ್ಲ ದುಡಿದ್ರೆ ಏನಾಗತ್ತೆ? ಅವ್ರು ಇನ್ನು ಇನ್ನ ಸ್ವಲ್ಪ ಪ್ರತಿ ಬಾರಿ ಎಲ್ಲ ಒಂದ್ಸಲ ಅಲ್ಲ, ಪ್ರತಿ ಹಬ್ಬಕ್ಕೆ, ಯಾವ ದಸರಾ ಆಗಲಿ, ಉಗಾದಿ ಆಗಲಿ, ದೀಪಾವಳಿ ಆಗಲಿ, ಪ್ರತಿ ಹಬ್ಬಕ್ಕೆ ಇದೇನೆ.
ಪ್ರತಿ ಬಾರಿ ಪ್ರತಿ ಬಾರಿ. ಹಾಂ,
ಅವ್ನು ಏನು ಈ ಸರ್ಕಾರನ ಯಾವ ಕಿತ್ತು ಬಿಸಾಕ್ತಾರೇನೋ ಹಂಗೆ.
ತಮ್ಮ ಹೆಸರು ಹೇಳಿ ಸರ್.
ವೆಂಕಟೇಶ್ ಅಂತ. ಹಾಂ.
ಬಾಯಿಗೆ ಬಂದಂಗೆ ರೇಟ್ ಫಿಕ್ಸ್ ಮಾಡಿ ವಸೂಲಿ ಮಾಡ್ತಿದ್ದಾರೆ. ಹೇಳಿ ಸರ್, ಏನು ಅನ್ಸುತ್ತೆ ಅದ್ರ ಬಗ್ಗೆ?
ಇದು ನೋಡಿ, ನಮ್ದು ಇದು ಪ್ರಾಬ್ಲಮ್ ನಮ್ದಲ್ಲ, ಹೆಣ್ಮಕ್ಳಿಗೆಲ್ಲ ಫ್ರೀ ಮಾಡಿದ್ರಲ್ಲ ಅದೇ ದೊಡ್ಡ ಪ್ರಾಬ್ಲಮ್. ಯಾಕಂದರೆ ನಮಗೆಲ್ಲ K S R C bus free ಇರ್ತಾ ಇತ್ತು. ಈಗ K S R C bus free ಇಲ್ಲ. ನಾವೇನು ಮಾಡ್ಬೇಕು, ಜಾಸ್ತಿ ರೊಕ್ಕ ಕೊಟ್ಟು ಟ್ರಾವೆಲ್ ಮಾಡ್ಬೇಕು. ಜಾಸ್ತಿ ರೊಕ್ಕ ಕೊಟ್ಟರು ಬಸ್ ಸಿಗ್ತಾ ಇಲ್ಲ.
ನೀವು ಹೋಗ್ತಿರೋದು ಎಲ್ಲಿಗೆ, ಎಷ್ಟಿತ್ತು, ಇವಾಗ ಏನಾಗಿದೆ ಈಗ ಅಂತ?
ಈಗ ನಾವು ಹುಬ್ಳಿ ಹೋಗ್ತಾ ಇದ್ದೀವಿ. ಮೊದಲೇ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡಲ್ಲಿ ಹೋಗ್ತಾ ಇದ್ವಿ. ಈಗ ಪ್ರೈವೇಟ್ ಗಾಡಿಯಲ್ಲಿ ಫೋರ್ಟೀನ್ ಹಂಡ್ರೆಡ್ ಫಿಫ್ಟೀನ್ ಹಂಡ್ರೆಡ್ ತೊಗೊತಾ ಇದ್ದಾರೆ. ವಯಸ್ಸಾಗಿದೆ ಅಂದ್ರೆ ನಮ್ಮ ತಂದೆಯವರೆಲ್ಲ ಏಯ್ಟಿ ಏಜ್ ಇದ್ದಾರೆ, ಅವ್ರನ್ನೆಲ್ಲ ಸಿಟ್ಟಿಂಗಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಏನು ಹಾಗೆ ಸುಲಿಗೆ ಸುಲಿಗೆ ಆಗೋದೇ.
ಇರೋ ಬರೋದೆಲ್ಲ ಪಾಪ ಬಸ್ಗೆ ಕೊಟ್ಬಿಟ್ರೆ, ಟಿಕೆಟ್ ಕೊಟ್ಬಿಟ್ರೆ ಹೋಗಿ ಹಬ್ಬ ಏನ್ ಮಾಡ್ತೀರಾ, ಏನ್ ಮಾಡ್ತೀರಾ ಅಲ್ಲಿ ಅಲ್ವಾ?
ಏನು ಸರ್, ನಾವು ಗೌರ್ಮೆಂಟ್ ಯಾರು ಚೂಸ್ ಮಾಡಿದ್ರೆ ಅವರೆಲ್ಲ ವಿಚಾರ ಮಾಡ್ಬೇಕು ಇದನ್ನ, ನಾವಲ್ಲ.
ಹೋಗ್ಲಿ, ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕಾಗಿತ್ತು. ಪ್ರತಿ ಬಾರಿ ಹೀಗೆ ಆಗ್ತಾ ಇದೆ, ಏನು ಪರಿಹಾರ ಸಿಗ್ತಾ ಇಲ್ಲ. ಏನ್ ಹೇಳ್ತೀರಾ ಆರ್ ಟಿ ಒ ಅಧಿಕಾರಿಗಳು ಈ ರೀತಿ ಅವ್ಯವಸ್ಥೆ ಆಗಿದೆ?
ಇಲ್ಲ, ಆರ್ ಟಿ ಒ ಅಧಿಕಾರಿದಲ್ಲ ಇದು. ಇದು ಆ್ಯಕ್ಚುಲಿ ಇವರು ಏನು ಗೌರ್ಮೆಂಟ್ ಸೆಲೆಕ್ಷನ್ ಮಾಡಿದ್ರಲ್ಲ, ಅಂದರೆ ನಾವೇ ಸೆಲೆಕ್ಷನ್ ಮಾಡಿದ್ದು, ಜನಗಳೇ ಸೆಲೆಕ್ಷನ್ ಮಾಡಿದ್ದು, ನಾವೇ ಅನ್ಭವಿಸ್ಬೇಕು. ಈಗ ಆಲ್ರೆಡಿ ನಾಲ್ಕು ರೂಪಾಯಿ ಹಾಲಿನ ರೇಟ್ ಜಾಸ್ತಿ ಮಾಡಿದ್ದಾರೆ. ಹಾಂ, ಈಗ ಫಸ್ಟ್ ಏಪ್ರಿಲಿಂದ ಅದು ಲಾಗು ಹೋಗುತ್ತೆ.
ತಮ್ಮ ಹೆಸರು ಸರ್?
ನಾಗರಾಜ್ ಅಂತ.
ನಾಗರಾಜ್.
ಹ್ಞೂ.
ಅಭಿ ಜನ ಅಂತ ಹೇಳ್ಬಿಟ್ಟು ಡಿಮ್ಯಾಂಡ್ ಅಂತ ಹೇಳಿ ಬೇಕಾಬಿಟ್ಟಿ ರೇಟ್ ಫಿಕ್ಸ್ ಮಾಡಿ ಅದನ್ನೇ ವಸೂಲಿ ಮಾಡ್ತಾವ್ರೆ, ಕಷ್ಟ ಅಲ್ವಾ?
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ನಿಜಾನೇ.
ಹೌದು ಸರ್, ಭಾಳ ಕಷ್ಟ.
ಯಾಕಂದರೆ ಸಾರ್ವಜನಿಕರಿಗೆ ಎಲ್ರಿಗೂ ಪ್ರಾಬ್ಲಮ್ ಆಗುತ್ತೆ ಹಂಗೆ ಮಾಡೋದ್ರಲ್ಲಿಂದ.
ಇವರು ಬಸ್ಸವರೆಲ್ಲರೂ ಒಂದೇ ರೇಟು.
ಯಾಕೆ ವೀಕ್ ವೀಕೆಂಡು ಪ್ಲಸ್ ಹಬ್ಬ ಒಂದು ಇದೆ ಅಂತೇಳಿ ಅವ್ರದ್ದೇ ಒಂದು ಆಟ ಥರ ಆಗಿಬಿಟ್ಟಿದೆ ಈ ಟ್ರಾವೆಲ್ಸ್ ಅವ್ರು ಎಲ್ರಿಗೂ ಅಷ್ಟೇ.
ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ? ಎಷ್ಟಿತ್ತು ರೇಟ್ ಮೊದಲು, ಇವಾಗ ಎಷ್ಟಿದೆ?
ಮುಂಚೆ ಸಿಕ್ಸ್ ಹಂಡ್ರೆಡ್ ಇತ್ತು, ಈಗ ತೌಸಂಡು ತೌಸಂಡ್ ಫೈವ್ ಹಂಡ್ರೆಡ್. ಅವ್ರ ಬಾಯಿಗೆ ಏನು ಬರುತ್ತೆ ಅದನ್ನು ಹೇಳ್ತಾ ಇದ್ದಾರೆ.
ಈ ಪ್ರತಿ ಬಾರಿನೂ ಹೀಗೆ ಆಗ್ತದೆ, ಸೀಸನ್ ಬಂದಾಗ
ಹೌದು,
ಹೌದು ಸರ್,
ಇದೇ ರೀತಿ ಕಡಿವಾಣ
ಸೀಸನ್ ಬಂದಾಗೆಲ್ಲ ಆಗ್ತಾ ಇದೆ.
ಹಬ್ಬಗಳು ಬಂದಾಗ.
ಬೀಳ್ತಲ್ಲ. ಆರ್ ಟಿ ಒ ಅಧಿಕಾರಿ ಏನ್ ಹೇಳ್ತೀರಾ? ಅದನ್ನ ನಿಯಂತ್ರಣ ಮಾಡ್ಬೇಕಿತ್ತು ಅವರು.
ಸುಮ್ಮನೆ ಅವರೆಲ್ಲ ಅಲ್ಲಿ ಕುತ್ಕೊಂಡು ಆರಾಮಾಗಿ ಹೇಳ್ತಾರೆ. ಇಲ್ಲಿ ಅಡ್ಡಾಡೋರಿಗೆ ಅದ್ರ ಬಗ್ಗೆ ಏನು ಅನ್ನೋದು ಗೊತ್ತಾಗೋದು. ಯಾಕಂದರೆ ಅಲ್ಲಿದ್ದಾಗ ಎಲ್ಲರೂ ಹೇಳ್ತಾರೆ, ನಾನೆಲ್ಲ ಅದು ಮಾಡ್ತಾ ಇದ್ದೀನಿ, ಇದು ಮಾಡ್ತಾ ಇದ್ದೀನಿ ಅಂತ. ಇಲ್ಲಿ ಬಂದು ಫೀಲ್ಡಲ್ಲಿ ಇಳಿದಾಗೆ ಗೊತ್ತಾಗುತ್ತೆ ಆ ಕಷ್ಟ ಏನು ಅನ್ನೋದು.
ಸುಮ್ಮನೆ ನಾಮಕಾವಸ್ಥೆ ಏನೋ ಹೇಳ್ತಾರೆ, ದಂಡ ಹಾಕಿದ್ರೆ ಅಂತಾರೆ, ಮುಗಿಯುತ್ತೆ.
ಹೌದು.
ತಮ್ಮ ಹೆಸರು
ವಿನೋದ್ ಕುಮಾರ್ ಸರ್.
ಮೇಡಮ್?
ಹೌದು ಸರ್, ಇವಾಗ ಸೆವೆನ್ ಹಂಡ್ರೆಡ್ಗೆ ಹೋಗ್ತಾ ಇದ್ವಿ ನಾರ್ಮಲ್ ಆಗಿ ನಾವು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ಗೆ ಬಳ್ಳಾರಿಗೆ. ಇವಾಗ ಟ್ವೆಲ್ ಹಂಡ್ರೆಡ್ ಫಿಫ್ಟೀನ್ ಹಂಡ್ರೆಡ್ವರೆಗೆ ಚಾರ್ ಸೇಮ್ ರೇಟ್, ಎಲ್ಲ ಬಸ್ಸನ್ನು ಸೇಮ್ ರೇಟೇ ತೋರಿಸ್ತಾ ಇದೆ ಸರ್. ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಸರ್. ಯಾವಾಗಲೂ ಹಬ್ಬ ವೀಕೆಂಡ್ಸ್ ಏನಾದರೂ ಬಂದರೆ ಸೇಮ್ ಎಲ್ಲ ಬಸ್ಸನ್ನು ಇದೇ ಥರನೇ ರೇಟ್ ಜಾಸ್ತಿ ಮಾಡ್ತಾರೆ. ಮತ್ತು ಜನರಿಗೋಸ್ಕರ ನಾವೆಲ್ಲ ಮಾಡ್ತಾ ಇರೋದು ಸರ್ಕಾರ ಅಂತಾರೆ. ಮತ್ತು ಇವ್ರ ಮೇಲೆ, ಪ್ರೈವೇಟ್ ಬಸ್ ಅವ್ರ ಮೇಲೆ ಏನು ಆ್ಯಕ್ಷನ್ ತಗೊಂತಾರ ಅದು ಗೌರ್ಮೆಂಟ್ಗೆ ಬಿಟ್ಟಿರೋದು ಸರ್.
ಎಷ್ಟು ರಾಜಾರೋಷವಾಗಿ ಇಷ್ಟೊಂದು ಟಿಕೆಟ್ ಸೇಲ್ ಮಾಡ್ತಾ ಇದಾರೆ, ಅವ್ರ ಭಯನೇ ಇಲ್ಲ.
ಹೌದು ಸರ್, ಎಲ್ಲರೂ ಸೆ ಎಲ್ಲ ಯಾವುದೇ ಬಸ್ ಸರ್ಚ್ ಮಾಡಿದ್ರು ಎಲ್ಲಾನು ಟ್ವೆಲ್ ಹಂಡ್ರೆಡ್ ಫಿಫ್ಟೀನ್ ಹಂಡ್ರೆಡ್ ಇದೆ ಬಳ್ಳಾರಿಗೆ.
ಏನಾದ್ರೂ
ಒನ್ ಟು ಡಬಲ್ ಅಲ್ಲ, ತ್ರಿಬಲ್ ಆಗ್ಬಿಟ್ಟಿದೆ ಇವತ್ತು ರೇಟ್. ನೋಡಿ ಎಷ್ಟು ಕಷ್ಟ ಆಗ್ತಿದೆ ನಮ್ಮಂಥವ್ರಿಗೆ ಹೋಗೋದಕ್ಕೆ.
ಅಗಲ್ ದರೋಡೆ ತರ ಆಗ್ಬಿಟ್ಟಿದೆ ಇದು.
ಹೌದು ಸರ್.
ತಮ್ಮ ಹೆಸರು?
ನನ್ನ ಹೆಸರು ಲಾವಣ್ಯ ಸರ್. ಹ್ಞೂ.
ಅದು ಹೊಟ್ಟೆ ಉರಿಯುತ್ತೆ ಅಲ್ವಾ?
ಕಷ್ಟ ಸರ್. ಹಾಂ, ಕಷ್ಟ ಇದೆ, ಕಷ್ಟ ಇದೆ.
ಹೇಳಿ, ಏನ್ ಹೇಳ್ತೀರಾ ಅದ್ರ ಬಗ್ಗೆ ಅಂತ
ಏನು ಮಾಡೋಕ್ಕಾಗಲ್ಲ ಇವಾಗ.
ನಾವೇನು ಏನು ಮಾಡೋಕ್ಕಾಗಲ್ಲ, ಹಬ್ಬ ಅಲ್ವಾ?
ಹೇಳಿ ಮೇಡಮ್.
ಈಗ ಒಂದು ವರ್ಷಕ್ಕೊಂದು ಹಬ್ಬ, ಎಲ್ಲ ನಾವಿಲ್ಲಿ ಡ್ಯೂಟಿಲಿ ಇರ್ತೀವಿ. ಈಗ ಅಪ್ಪ ಅಮ್ಮನ ನೋಡೋಕೆ ಹೋಗ್ಲೇಬೇಕಲ್ವಾ? ಹೌದು. ಹ್ಞೂ, ಮತ್ತೆ
ಆದ್ರೂ ಇಷ್ಟೊಂದು ದುಡ್ಡು ಕೊಡೋದು ಅನ್ಯಾಯ ಅಲ್ವಾ?
ಅನ್ಯಾಯನೇ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್
ಏನ್ ಹೇಳ್ತೀರಾ? ಸರ್ಕಾರ ಕಡಿವಾಣ ಹಾಕ್ಬೇಕಾಗಿತ್ತು ನಿಮ್ಮಂತವ್ರು.
ಏನು ಮಾಡೋಕ್ಕಲ್ಲ, ಎಲ್ಲರಿಗೂ ಆಗಂಗೆ ನಮಗೂ ಆಗುತ್ತೆ ಅಷ್ಟೇ.
ತಮ್ಮ ಹೆಸರು ಮೇಡಮ್?
ನಳಿನ ಅಂತ.
ಈ ಕರ್ನಾಟಕ ಸರ್ಕಾರದಲ್ಲಿ ಏನಾಗಿದೆ ಅಂದರೆ, ಈ ಕಾಂಗ್ರೆಸ್ಸಿಂದ ಏನು ಪ್ರಯೋಜನ ಇಲ್ಲ. ಈ ಕಾಂಗ್ರೆಸ್ ಬಂದಲ್ಲಿಂದನೇ ಈ ಥರ ಆಗಿರೋದು. ಬಿ ಜೆ ಪಿ ಇದ್ದಿದ್ದ ಸರ್ಕಾರ ತುಂಬ ಚೆನ್ನಾಗಿತ್ತು, ಅವ್ರ ಆಡಳಿತ. ಯಾವ ರೋಡ್ ಕೆಲಸ ಆಗಿರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು.
ಈಗ ಈಗ ಬಸ್ ಟಿಕೆಟ್ ಹೇಳಿ, ಬಸ್ ಟಿಕೆಟ್ ಒಂದು ಡಬಲ್ ತ್ರಿಬಲ್ ಆಗಿದೆ ಅದೇಳಿ.
ಬಸ್ ಟಿಕೆಟಲ್ಲಿ ಸಾವಿರದ ಮುನ್ನೂರು ರೂಪಾಯಿ ಆಗಿದೆ.
ಹಾ ಅದೇಳಿ.
ಏಳ್ನೂರು ರೂಪಾಯಿ ಇತ್ತು, ಸಾವಿರದ ಮುನ್ನೂರು ರೂಪಾಯಿ ಮಾಡಿದ್ದಾರೆ.
ಹಾ ಹಾ ನೀವು ಎಲ್ಲಿಗೆ ಹೊರಟಿದ್ದೀರಾ? ಎಷ್ಟಿತ್ತು ಟಿಕೆಟ್ ಮೊದಲು, ಇವಾಗ ಎಷ್ಟಿದೆ?
ಏಳ್ನೂರು ರೂಪಾಯಿ ಟಿಕೆಟ್ ನಮ್ಮೂರಿಗೆ. ಇಲ್ಲಿಂದ ನಾವು ಸೊರಬ ಹೋಗೋದು, ಶಿವಮೊಗ್ಗ ಸೊರಬ ಬಂಗಾರಪ್ಪ ಕ್ಷೇತ್ರಕ್ಕೆ ನಾವು ಹೋಗೋದು. ಅಲ್ಲಿಂದ ಹೋದರೆ ಇವಾಗ ನೋಡಿ, ಇವಾಗ ಏಳ್ನೂರು ರೂಪಾಯಿ ಫಸ್ಟ್ ಇರೋದು, ಸಾವಿರದ ಮುನ್ನೂರು ರೂಪಾಯಿ ಮಾಡಿದ್ದಾರೆ ಇವಾಗ.
ನಮ್ಮ ಹೆಸರು?
ಉಮೇಶ್ ಅಂತ.